ಮಾರ್ಚ್ 14 ಹೋಳಿ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ. ಈ ದಿನ ಗುಪ್ತವಾಗಿ ಒಂದು ಮುಷ್ಟಿಗೆ ಕೊತ್ತಂಬರಿ ಕಾಳುಗಳ ಪ್ರಾಚೀನ ಕಾಲದ ಉಪಾಯವನ್ನು ಮಾಡಿರಿ. ಜೀವನದ ಎಲ್ಲಾ ಕಷ್ಟಗಳಿಂದ ತಕ್ಷಣ ಮುಕ್ತಿ ಸಿಗುತ್ತದೆ. ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಹಣದ ಸಂಪತ್ತಿನ ಮಳೆ ಸುರಿಯುವುದಷ್ಟೇ ಅಲ್ಲದೆ ಸಂತೋಷದಿಂದ ನಿಮ್ಮ ಮನೆ ತುಂಬುತ್ತದೆ. ಒಂದೇ ಒಂದು ದಿನದ ಈ ಉಪಾಯದಿಂದ ನೀವು ಕೋಟ್ಯಾಧೀಶರಾಗುವಿರಿ. ಇಲ್ಲಿ ನಿಮ್ಮ ಮನಸ್ಸಿನ ಇಚ್ಛೆಗಳು ಸಹ ಪೂರ್ತಿಯಾಗಿ ನೆರವೇರುತ್ತವೆ. ಈ ರೀತಿಯಾದ ಅದ್ಭುತವಾದ ಅವಕಾಶ ಬಂದಿದೆ. ಆದರೆ ಇಲ್ಲಿ ನಾವು ಹೇಳಬೇಕಂದ್ರೆ ಮಾರ್ಚ್ 14 ದಿನದಂದು ಹೋಳಿ ಹುಣ್ಣಿಮೆ ಪವಿತ್ರವಾದ ದಿನ ಇರುತ್ತದೆ. 14 ಮಾರ್ಚ್ ಹೋಳಿ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ. ಈ ದಿನ ಮಹಾಚಂದ್ರಗ್ರಹಣ ಕೂಡ ಹಿಡಿಯಲಿದೆ. ಹಿಂದೂ ಪಂಚಾಂಗದ ಅನುಸಾರವಾಗಿ ಇಂದ ಅದ್ಭುತವಾದ ಸಮಯ ಪೂರ್ತಿಯಾಗಿ ಬಂದಿದೆ. ಈ ದಿನ ಹಲವಾರು ರೀತಿಯ ಶುಭ ಯೋಗಗಳು ಬಂದಿವೆ. ಇವುಗಳಲ್ಲಿ ಮಹಾಲಕ್ಷ್ಮಿ ಯೋಗ, ಧನಯೋಗ, ಇಂದ್ರಯೋಗ, ಸತ್ಯಯೋಗ, ನಕ್ಷತ್ರಯೋಗದಂತಹ ಹಲವಾರು ಯೋಗಗಳು ಬಂದಿವೆ. ವೇದ ಪುರಾಣಗಳ ಪ್ರಕಾರ ಹೋಳಿ ಹುಣ್ಣಿಮೆಯ ದಿನ ಲಕ್ಷ್ಮೀ ಜಯಂತಿಯನ್ನು ಕೂಡ ಆಚರಿಸಲಾಗುತ್ತದೆ. ಒಂದು ವೇಳೆ ಯಾವುದಾದರೂ ಈ ದಿನ ತಾಯಿ ಲಕ್ಷ್ಮೀ ದೇವಿಯ ಪೂಜೆ ಮಾಡಿದ್ರೆ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಆ ವ್ಯಕ್ತಿಯ ಬಡತನ, ದರಿದ್ರ ಕಷ್ಟಗಳು, ದುಃಖಗಳು ನಾಶವಾಗುತ್ತವೆ. ವೇದ ಪುರಾಣಗಳು ಮತ್ತು ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿರುವುದೇನೆಂದರೆ, ಲಕ್ಷ್ಮೀ ಜಯಂತಿಯಂದು ತಾಯಿ ಲಕ್ಷ್ಮೀದೇವಿ ಭೂಮಿಯ ಮೇಲೆ ವಾಸ ಮಾಡಲು ಆಗಮಿಸುತ್ತಾರೆ. ಗೂಬೆಯನ್ನ ತನ್ನ ವಾಹನವಾಗಿಸಿಕೊಂಡು ಸಂಪೂರ್ಣ ಭೂಮಿಯನ್ನು ಲಕ್ಷ್ಮೀದೇವಿ ಸುತ್ತುತ್ತಾರೆ. ಅಂದರೆ ಈ ದಿನ ನೀವು ತಾಯಿ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ಕೊತ್ತಂಬರಿ ಕಾಳುಗಳ ಉಪಾಯವನ್ನು ಮಾಡಿದರೆ ತಕ್ಷಣವೇ ಲಕ್ಷ್ಮೀದೇವಿಯ ಆಶೀರ್ವಾದ ಮತ್ತು ವರದಾನ ನಿಮಗೆ ಲಭಿಸುತ್ತದೆ. ಇದಾದ ನಂತರ ಕೇವಲ ನಿಮ್ಮ ಜೀವನದ ಎಲ್ಲಾ ಕಷ್ಟಗಳಿಂದ ಮುಕ್ತಿಯಾಗುವುದಷ್ಟೇ ಅಲ್ಲ, ಈ ಹೋಳಿ ಹುಣ್ಣಿಮೆಯ ನಂತರ ಧನ ಸಂಪತ್ತಿನ ಮಳೆಯು ನಿಮ್ಮ ಜೀವನದಲ್ಲಿ ಸುರಿಯಲಿದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ವೃದ್ಧಿ ನಿರಂತರವಾಗಿ ನಡೆಯುತ್ತದೆ. ಹೋಳಿ ಹುಣ್ಣಿಮೆ ಹಬ್ಬವನ್ನು ಆಚರಿಸುವ ಜನರಲ್ಲಿ ಯಾವುದೇ ಭೇದಭಾವ ಅಥವಾ ಮೇಲು ಕೀಳು ಭಾವನೆ ಇರುವುದಿಲ್ಲ. ಆದ್ದರಿಂದ ಹೋಳಿ ಹುಣ್ಣಿಮೆಯನ್ನು ಪವಿತ್ರ ಹಬ್ಬವೆಂದು ಕರೆಯುತ್ತಾರೆ. ಇದೇ ದಿನ ಚಂದ್ರಗ್ರಹಣವೂ ಇದೆ. ಈ ದಿನ ಮಾಡಿದ ಯಾವುದೇ ಉಪಾಯ ವ್ಯರ್ಥವಾಗದೆ ಫಲವನ್ನು ನೀಡುತ್ತದೆ. ಚಂದ್ರಗ್ರಹಣದ ಈ ದಿನ ಕೇವಲ ಜ್ಯೋತಿಷ್ಯರು ಮಾತ್ರವಲ್ಲ, ಪಂಡಿತರು ಈ ಮಹತ್ವದ ಸಮಯಕ್ಕಾಗಿ ಕಾಯುತ್ತಿರುತ್ತಾರೆ. ಯಾಕಂದ್ರೆ ಈ ದಿನ ಮಾಡಿದ ಉಪಾಯಗಳು ಮತ್ತು ಪ್ರಯೋಗಗಳು ಅತ್ಯಂತ ಶ್ರೇಷ್ಠ ಫಲಗಳನ್ನು ನೀಡುವ ಶಕ್ತಿಯನ್ನು ಹೊಂದಿರುತ್ತವೆ. ಹಾಗಾಗಿ ನೀವು ಕೇವಲ ಒಂದು ಮುಷ್ಟಿ ಕೊತ್ತಂಬರಿ ಕಾಳುಗಳನ್ನು ಬಳಸಿಕೊಂಡು ಈ ಉಪಾಯವನ್ನು ಮಾಡಿದರೆ, ಸರಿಯಾದ ಮಾರ್ಗದಲ್ಲಿ ಮತ್ತು ಶುದ್ಧ ವಿಧಾನದಲ್ಲಿ ನಡೆಸಿದರೆ ನಿಮ್ಮ ಜೀವನದ ಎಲ್ಲಾ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಲು ಸಾಧ್ಯ. ಈ ತಂತ್ರವನ್ನು ತಿಳಿಯುವುದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಎಂದು ಬಯಸಿದರೆ ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಕಾಮೆಂಟ್ ಮಾಡೋದನ್ನ ಮರೆಯಬೇಡಿ. ಈ ವಿಡಿಯೋ ಎಲ್ಲರಿಗೂ ತುಂಬಾ ಉಪಯೋಗ ಆಗುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಾರ್ಚ್ 14, 2025 ಶುಕ್ರವಾರ. ಈ ದಿನ ಹೋಳಿ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಒಂದೇ ದಿನ ಬರುತ್ತಿರುವ ಕಾರಣ ಈ ದಿನ ಮಾಡುವ ಉಪಾಯಗಳು ಅತ್ಯಂತ ಶಕ್ತಿಶಾಲಿಯಾಗಿರುತ್ತವೆ. ವಿಶೇಷವಾಗಿ ಕೊತ್ತಂಬರಿ ಕಾಳುಗಳ ಉಪಾಯ ಪ್ರಾಚೀನ ಕಾಲದಿಂದಲೇ ಜನಪ್ರಿಯವಾಗಿದ್ದು, ಧನ ಸಂಪತ್ತು, ಆರ್ಥಿಕ ಸ್ಥಿರತೆ ಮತ್ತು ತಾಯಿ ಲಕ್ಷ್ಮೀದೇವಿಯ ಕೃಪೆ ಪಡೆಯಲು ಇದು ಅತ್ಯುತ್ತಮ ವಿಧಾನವೆಂದು ಪರಿಗಣಿಸಲಾಗಿದೆ. ಕೊತ್ತಂಬರಿ ಕಾಳುಗಳ ಉಪಾಯವನ್ನು ಏಕೆ ಮಾಡಬೇಕು? ಕೊತ್ತಂಬರಿ ಕಾಳುಗಳು ತಾಯಿ ಲಕ್ಷ್ಮೀದೇವಿಯ ಪ್ರಿಯವಸ್ತು ಆಗಿದ್ದರಿಂದ ಆರ್ಥಿಕ ಪ್ರಗತಿಗಾಗಿ ಬಳಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೊತ್ತಂಬರಿ ಕಾಳುಗಳು ಚಂದ್ರಗ್ರಹದ ಪ್ರತೀಕ ಎಂದು ಹೇಳಲಾಗುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಈ ಕಾಳುಗಳು ವಿಶೇಷ ಶಕ್ತಿಯನ್ನು ಪಡೆಯುತ್ತವೆ. ಹಳೆಯ ಕಾಲದಿಂದಲೇ ವ್ಯಾಪಾರಿಗಳು, ಕೃಷಿಕರು ಹಾಗೂ ಧನ ಸಂಪತ್ತಿಗೆ ಆಸಕ್ತರಾದವರು ಈ ಉಪಾಯವನ್ನು ಅನುಸರಿಸುತ್ತಿದ್ದಾರೆ. ಹಣದ ಚುರುಕು, ಉದ್ಯೋಗದಲ್ಲಿ ಬದಲಾವಣೆ, ಸಾಲ ಮುಕ್ತ ಜೀವನ ಇವೆಲ್ಲವನ್ನು ಈ ಉಪಾಯದ ಮೂಲಕ ಪಡೆಯಬಹುದು. ಒಂದು ಮುಷ್ಟಿ ಕೊತ್ತಂಬರಿ ಕಾಳುಗಳನ್ನು ತೆಗೆದುಕೊಳ್ಳಿ. ಶುದ್ಧ ಬಿಳಿ ಅಥವಾ ಹಸಿರು ಬಟ್ಟೆ ತೆಗೆದುಕೊಳ್ಳಿ. ಇದರಲ್ಲಿ ಕಾಳುಗಳನ್ನು ಹಾಕಬೇಕಾಗುತ್ತದೆ. ಎಣ್ಣೆ ಅಥವಾ ಗಿಫ್ಟ್ ಲ್ಯಾಂಪ್, ದೀಪ ಮತ್ತು ತೆಂಗಿನ ಎಣ್ಣೆ. 5 ಹೂಗಳು ಕಿತ್ತಳೆ ಅಥವಾ ಕೆಂಪು ಬಣ್ಣದಾಗಿರಬೇಕು. ಒಂದು ಚಿನ್ನದ ಅಥವಾ ಬೆಳ್ಳಿಯ ನಾಣ್ಯ, ಒಂದು ಲೋಟ ಗಂಗಾ ಜಲ ಅಥವಾ ಶುದ್ಧ ನೀರು, ಒಂದು ಚಿಟಿಕೆ ಹಳದಿ ಪುಡಿ ಇವಿಷ್ಟು ವಸ್ತುಗಳನ್ನು ತೆಗೆದುಕೊಳ್ಳಿ. ಹೋಳಿ ಹುಣ್ಣಿಮೆಯ ದಿನ ಮಾಡುವಂತಹ ಈ ಕಾರ್ಯ ಅತ್ಯಂತ ಶುಭ ಫಲ ನೀಡುತ್ತೆ. ಪ್ರತಿ ಹುಣ್ಣಿಮೆಗೂ ಮಾಡಿಕೊಂಡರೂ ಪರವಾಗಿಲ್ಲ, ಆದರೆ ಈ ಹುಣ್ಣಿಮೆಗೆ ತುಂಬಾ ಶಕ್ತಿ ಇರುತ್ತದೆ. ಈ ತಂತ್ರವನ್ನು ಮಾಡಿದರೆ ಖಂಡಿತವಾಗಿಯೂ ನೀವು ಆಶ್ಚರ್ಯಪಡ್ತೀರಾ. ಈ ಒಂದು ತಂತ್ರ ನಿಮ್ಗೆ ಬಹಳ ಯಶಸ್ಸನ್ನು ತಂದುಕೊಡುತ್ತೆ. ವೈದಿಕ ಶಾಸ್ತ್ರದ ಪ್ರಕಾರ ಅವರು ಮಾಡಬೇಕು, ಇವರು ಮಾಡಬೇಕು ಅಂತೇನಿಲ್ಲ. ಹೆಣ್ಣು ಮಕ್ಕಳು ಮಾಡಬಹುದು, ಗಂಡು ಮಕ್ಕಳು ಮಾಡಬಹುದು, ಪ್ರತಿಯೊಬ್ಬರೂ ಕೂಡ ಮಾಡಬಹುದು. ಮನೆಯಲ್ಲಿ ಹೆಣ್ಣು ಮಕ್ಕಳು ಗಂಡನಿಗೆ ಗೌರವ ಕೊಡದೇ ಇರಬಹುದು ಮತ್ತು ಗಂಡ ಕಿಂಚಿತ್ತು ಮರ್ಯಾದೆ ಗೌರವ ಕೊಡದೇ ಇರಬಹುದು. ಪ್ರತಿದಿನ ಕಲಹ ಇರುವಂತಹ ಸಮಸ್ಯೆ ಕೂಡ ವೃತ್ತಿ ಅಥವಾ ಗಂಡ ಕುಡಿದ್ರೆ ಕೆಟ್ಟ ಚಟಕ್ಕೆ ದಾಸನಾಗಿದ್ದರೆ ಮನೆಗೆ ಸರಿಯಾಗಿ ಬರುವುದಿಲ್ಲ. ಮನೆಯಲ್ಲಿ ಹೇಳುವುದು ಕೇವಲ ಸರಿಯಾದ ರೀತಿ ನಮ್ಮ ಜೊತೆ ನಡೆದುಕೊಳ್ಳುವುದಿಲ್ಲ. ಯಾವಾಗ್ಲೂ ಮನೆಯಲ್ಲಿ ಗಲಾಟೆಗಳು ಆಗ್ತಾ ಇರುತ್ತೆ ಅಂದ್ರೆ ಕೂಡ ಈ ಪರಿಹಾರ ಮಾಡಿಕೊಳ್ಳಬಹುದು. ಅಥವಾ ಅತ್ತೆ ಮಾವನಿಂದ ಕಾಟ ಆಗ್ತಾ ಇದೆ, ಅತ್ತಿಗೆ ಮೈದುನನದಿಂದ ಕಾಟವನ್ನು ಅನುಭವಿಸುತ್ತಿದ್ದರೆ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ, ದಾಯಾದಿ ಕಲಹಗಳು ಆಗ್ತಾ ಇದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಕೂಡ ಪ್ರಗತಿ ಸರಿಯಿಲ್ಲದೆ ಹೋದ್ರೆ, ಆಸ್ತಿ ವಿಚಾರಗಳಲ್ಲಿ ಗೊಂದಲಗಳು ಆಗ್ತಾ ಇರೋದು, ಕೋರ್ಟು ಕಚೇರಿ ಅಂತ ಅಲ್ಲಿತಾ ಇದಿರಿ ಅಂದ್ರೆ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಈ ಪರಿಹಾರವನ್ನು ಒಂದು ಸಂಕಲ್ಪದ ರೀತಿ ಮಾಡಬೇಕಾಗುತ್ತದೆ. ವಿಶೇಷವೆಂದರೆ ಈ ಉಪಾಯ ಮಾಡಿದ ನಂತರ ಯಾರಿಗೂ ಇದರ ಬಗ್ಗೆ ಹೇಳಬಾರದು. ಯಾರಿಗೂ ಈ ಕೊತ್ತಂಬರಿ ಕಾಳುಗಳನ್ನು ಕೊಟ್ಟರೆ ಇದರ ಶಕ್ತಿಯು ಕಡಿಮೆಯಾಗುತ್ತದೆ. ಈ ರೀತಿ ನೀವು ಪರಿಹಾರ ಮಾಡಿಕೊಂಡ್ರೆ ರಾತ್ರೋರಾತ್ರಿ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ. ಮುಂಜಾನೆ ಸ್ನಾನ ಮಾಡಿ ಬಿಳಿ ಅಥವಾ ಹಸಿರು ಬಟ್ಟೆ ಧರಿಸಿ ತಾಯಿ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ಪ್ರತಿಮೆ ಪೂಜಾ ಸ್ಥಳದಲ್ಲಿ ಇಡಿ. ಪೂಜಾ ಸ್ಥಳವನ್ನು ಸ್ವಚ್ಛವಾಗಿರಿಸಿ ಮತ್ತು ಎಣ್ಣೆ ದೀಪ ಹಚ್ಚಿ ಶುಭಾರಂಭ ಮಾಡಿ. ಒಂದು ಮುಷ್ಟಿ ಕೊತ್ತಂಬರಿ ಕಾಳುಗಳನ್ನು ಬಿಳಿ ಅಥವಾ ಹಸಿರು ಬಟ್ಟೆಯಲ್ಲಿ ಇಡಿ. ಈ ಕಾಳುಗಳ ಮೇಲೆ ಗಂಗಾ ಜಲ ಅಥವಾ ಶುದ್ಧ ನೀರು ಸಿಂಪಡಿಸಿ ಒಂದು ಚಿಟಿಕೆ ಹಳದಿ ಸೇರಿಸಿ. ಲಕ್ಷ್ಮೀ ಮಂತ್ರವನ್ನು 108 ಬಾರಿ ಜಪ ಮಾಡಿ. ಓಂ ಶ್ರೀಂ ಹ್ರೀಂ ಕ್ಲೀನ್ ಮಹಾಲಕ್ಷ್ಮ್ಯೈ ನಮಃ.
ಮಂತ್ರ ಜಪ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ತಾಯಿ ಲಕ್ಷ್ಮಿಯ ಆಶೀರ್ವಾದವನ್ನು ಕೋರಬೇಕು. ಮಂತ್ರ ಜಪ ಪೂರ್ಣಗೊಂಡ ನಂತರ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯವನ್ನು ಕೊತ್ತಂಬರಿ ಕಾಳುಗಳ ಮೇಲೆ ಇರಿಸಿ. ಈ ಕಾಳುಗಳನ್ನು ಬಿಳಿ ಅಥವಾ ಹಸಿರು ಬಟ್ಟೆಯಲ್ಲಿ ಮುಚ್ಚಿ ಒಂದು ಪುಟ್ಟ ಪೌಚ್ ರೂಪದಲ್ಲಿ ಮಾಡಿ. ಇದನ್ನು ನಿಮ್ಮ ಹಣ ಇಡುವ ಲಾಕರ್, ತಾಯಿ ಲಕ್ಷ್ಮೀ ದೇವಿಯ ಚಿತ್ರ ಮುಂದೆ ಅಥವಾ ವ್ಯಾಪಾರ ಸ್ಥಳದಲ್ಲಿ ಇರಿಸಿ. ಈ ಉಪಾಯ ಮಾಡುವಾಗ ಅಥವಾ ಈ ಉಪಾಯ ಮಾಡಿದ ನಂತರ ಯಾರಿಗೂ ಇದರ ಬಗ್ಗೆ ಹೇಳಬಾರದು. ಪೂಜೆಗೆ ಬಳಸಿದ ಈ ಕೊತ್ತಂಬರಿ ಕಾಳುಗಳನ್ನು ಕೊಟ್ಟರೆ ಇದರ ಶಕ್ತಿಯೂ ಕಡಿಮೆಯಾಗುತ್ತದೆ. ಈ ಉಪಾಯ ಮಾಡುವಾಗ ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ಮಾಡಬೇಕು. ಆ ಉಪಾಯ ಮಾಡಿದ ನಂತರ ಯಾರಿಗೂ ಹೇಳಬಾರದು ಅಥವಾ ಹಂಚಬಾರದು. ನಿಮ್ಮ ಹಣದ ಸ್ಥಳದಲ್ಲಿ ಭದ್ರಪಡಿಸಬೇಕು, ಯಾರೂ ಮುಟ್ಟಬಾರದು. ಈ ದಿನ ದಾನ ಧರ್ಮ ಮಾಡಿದರೆ ಉಪಾಯದ ಶಕ್ತಿ ಹೆಚ್ಚು ಫಲಪ್ರದವಾಗುತ್ತದೆ. ಹೋಳಿ ಹುಣ್ಣಿಮೆ ದಿನ ಮಾಂಸಾಹಾರ ಅಥವಾ ಮದ್ಯ ಸೇವನೆ ಮಾಡಬಾರದು. ವಿಶೇಷವೆಂದರೆ ಈ ಉಪಾಯ ಮಾಡಿದ ನಂತರ ಯಾರಿಗೂ ಇದರ ಬಗ್ಗೆ ಹೇಳಬಾರದು. ಯಾರಿಗೂ ಈ ಕೊತ್ತಂಬರಿ ಕಾಳುಗಳನ್ನು ಕೊಟ್ಟರೆ ಇದರ ಶಕ್ತಿಯು ಕಡಿಮೆಯಾಗುತ್ತದೆ. ಈ ರೀತಿ ನೀವು ಪರಿಹಾರ ಮಾಡಿಕೊಂಡ್ರೆ ರಾತ್ರೋರಾತ್ರಿ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ. ಮುಂಜಾನೆ ಸ್ನಾನ ಮಾಡಿ ಬಿಳಿ ಅಥವಾ ಹಸಿರು ಬಟ್ಟೆ ಧರಿಸಿ. ತಾಯಿ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ಪ್ರತಿಮೆ ಪೂಜಾ ಸ್ಥಳದಲ್ಲಿ ಇಡಿ. ಪೂಜಾ ಸ್ಥಳವನ್ನು ಸ್ವಚ್ಛವಾಗಿರಿಸಿ ಮತ್ತು ಎಣ್ಣೆ ದೀಪ ಹಚ್ಚಿ ಶುಭಾರಂಭ ಮಾಡಿ. ಒಂದು ಮುಷ್ಟಿ ಕೊತ್ತಂಬರಿ ಕಾಳುಗಳನ್ನು ಬಿಳಿ ಅಥವಾ ಹಸಿರು ಬಟ್ಟೆಯಲ್ಲಿ ಇಡಿ. ಈ ಕಾಳುಗಳ ಮೇಲೆ ಗಂಗಾ ಜಲ ಅಥವಾ ಶುದ್ಧ ನೀರು ಸಿಂಪಡಿಸಿ ಒಂದು ಚಿಟಿಕೆ ಹಳದಿ ಸೇರಿಸಿ. ಲಕ್ಷ್ಮೀ ಮಂತ್ರವನ್ನು 108 ಬಾರಿ ಜಪ ಮಾಡಿ. ಓಂ ಶ್ರೀಂ ಹ್ರೀಂ ಕ್ಲೀನ್ ಮಹಾಲಕ್ಷ್ಮ್ಯೈ ನಮಃ. ಮಂತ್ರ ಜಪ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ತಾಯಿ ಲಕ್ಷ್ಮಿಯ ಆಶೀರ್ವಾದವನ್ನು ಕೋರಬೇಕು. ಮಂತ್ರ ಜಪ ಪೂರ್ಣಗೊಂಡ ನಂತರ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯವನ್ನು ಕೊತ್ತಂಬರಿ ಕಾಳುಗಳ ಮೇಲೆ ಇರಿಸಿ. ಈ ಕಾಳುಗಳನ್ನು ಬಿಳಿ ಅಥವಾ ಹಸಿರು ಬಟ್ಟೆಯಲ್ಲಿ ಮುಚ್ಚಿ ಒಂದು ಪುಟ್ಟ ಪೌಚ್ ರೂಪದಲ್ಲಿ ಮಾಡಿ. ಇದನ್ನು ನಿಮ್ಮ ಹಣ ಇಡುವ ಲಾಕರ್, ತಾಯಿ ಲಕ್ಷ್ಮೀ ದೇವಿಯ ಚಿತ್ರ ಮುಂದೆ ಅಥವಾ ವ್ಯಾಪಾರ ಸ್ಥಳದಲ್ಲಿ ಇರಿಸಿ. ಈ ಉಪಾಯ ಮಾಡುವಾಗ ಅಥವಾ ಈ ಉಪಾಯ ಮಾಡಿದ ನಂತರ ಯಾರಿಗೂ ಇದರ ಬಗ್ಗೆ ಹೇಳಬಾರದು. ಪೂಜೆಗೆ ಬಳಸಿದ ಈ ಕೊತ್ತಂಬರಿ ಕಾಳುಗಳನ್ನು ಕೊಟ್ಟರೆ ಇದರ ಶಕ್ತಿಯೂ ಕಡಿಮೆಯಾಗುತ್ತದೆ. ಈ ಉಪಾಯ ಮಾಡುವಾಗ ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ಮಾಡಬೇಕು. ಆ ಉಪಾಯ ಮಾಡಿದ ನಂತರ ಯಾರಿಗೂ ಹೇಳಬಾರದು ಅಥವಾ ಹಂಚಬಾರದು. ನಿಮ್ಮ ಹಣದ ಸ್ಥಳದಲ್ಲಿ ಭದ್ರಪಡಿಸಬೇಕು, ಯಾರೂ ಮುಟ್ಟಬಾರದು. ಈ ದಿನ ದಾನ ಧರ್ಮ ಮಾಡಿದರೆ ಉಪಾಯದ ಶಕ್ತಿ ಹೆಚ್ಚು ಫಲಪ್ರದವಾಗುತ್ತದೆ. ಹೋಳಿ ಹುಣ್ಣಿಮೆ ದಿನ ಮಾಂಸಾಹಾರ ಅಥವಾ ಮದ್ಯ ಸೇವನೆ ಮಾಡಬಾರದು. ಈ ದಿನ ನೀವು ಅನ್ನ ಮಾಡಿ. ಈ ರೀತಿ ನೀವೇನಾದ್ರೂ ಮಾಡಿದಲ್ಲಿ ನಿಮ್ಮ ಕರ್ಮಫಲ ದೂರವಾಗುವುದು ಖಚಿತ. ಆದ್ದರಿಂದ ಒಳ್ಳೆಯ ಫಲ ಸಿಗುತ್ತೆ. ಅದರಿಂದ ಫಲವನ್ನ ನೀವು ಕಾಣ್ತಾನೆ ಹೋಗುತ್ತೀರಾ ಮತ್ತು ಅನುಭವಿಸ್ತಾನೇ ಇರ್ತೀರಾ. ಜೀವನದಲ್ಲಿ ಎಲ್ಲದರಲ್ಲೂ ಪ್ರಗತಿಯನ್ನ ಕಾಣ್ತಾ ಹೋಗ್ತೀರಾ. ಈ ಹೋಳಿ ಹುಣ್ಣಿಮೆಯ ದಿನ ಮಾಡಬಹುದಾದ ಕೊತ್ತಂಬರಿ ಕಾಳುಗಳ ಉಪಾಯ ಅತ್ಯಂತ ಶಕ್ತಿಯುತ ಹಾಗೂ ವೇದಗಳಲ್ಲಿ ವಿವರಿಸಲಾದ ಪುರಾತನ ವಿಧಾನವಾಗಿದೆ. ಚಂದ್ರಗ್ರಹಣದ ಪ್ರಭಾವದಿಂದ ಈ ದಿನದ ಶಕ್ತಿಯು ಇತರ ದಿನಗಳಿಗಿಂತ ಹೆಚ್ಚಾಗಿರುವುದರಿಂದ ಈ ಉಪಾಯ ಮಾಡಿದರೆ ತಾಯಿ ಲಕ್ಷ್ಮೀದೇವಿಯ ಸಂಪೂರ್ಣ ಕೃಪೆ ಸಿಗುತ್ತದೆ. ಈ ಹೋಳಿ ಹುಣ್ಣಿಮೆಯಂದು ಈ ಉಪಾಯವನ್ನು ಮಾಡಿ ಧನ ಸಂಪತ್ತು ಮತ್ತು ಆರ್ಥಿಕ ಪ್ರಗತಿಯನ್ನು ನಿಮ್ಮ ಜೀವನಕ್ಕೆ ಆಮಂತ್ರಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದುಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಅವರಿಗೂ ನಿಮ್ಮಿಂದ ಒಳ್ಳೆಯದಾಗಬಹುದು.